ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಶಿವಾವತಾರಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಹಾಗೂ ಮೌನಯೋಗಿ ಗುರುನಾಥಾರೂಢ ಮಹಾಸ್ವಾಮಿಯವರ ಶ್ರೀಚರಣಗಳನ್ನು ತನ್ನ ಹೃದಯಾರವಿಂದದಲ್ಲಿ ಸ್ಥಾಪಿಸಿಕೊಂಡು ತತ್ಸ್ವರೂಪಿಯರಾದ ಸದ್ಗುರುಗಳ ಶ್ರೀಚರಣಗಳಲ್ಲಿ ನತಮಸ್ತಕನಾಗಿ ಸುಕ್ಷೇತ್ರ ಇಂಚಲದ ಪುರವಾಸಿಗಳು ನಮ್ಮ ನಿಮ್ಮೆಲ್ಲರನ್ನ ಸದೈವ ರಕ್ಷಿಸುತ್ತಿರುವ ಶಿವತ್ರಯರ ಕರ್ತೃ ಗದ್ದಿಗೆಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಶ್ರೀ ಕ್ಷೇತ್ರದಲ್ಲಿ ಅವ್ಯಾಹತವಾಗಿ ನಮ್ಮ ನಿಮ್ಮೆಲ್ಲರನ್ನು ತಮ್ಮ ಕೃಪಾ ಕಟಾಕ್ಷದಿಂದ ಉದ್ಧರಿಸುತ್ತಿರುವ ಮೌನಯೋಗಿ ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಸೇವೆಯನ್ನು ಮನಮುಟ್ಟಿ ಮಾಡಿ ಗುರುನಾಥಾರೂಢರ ಹಾಗೂ ಸಿದ್ಧಾರೂಢರ ಶಿವತ್ರಯರ ಎಲ್ಲ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡು ನಮ್ಮೆಲ್ಲರಿಗೂ ಕೂಡ ನೋಟದಿಂದ, ದೃಷ್ಟಿಯಿಂದ, ವಾಣಿಯಿಂದ ಉದ್ಧರಿಸುತ್ತಿರುವಂಥ ಆರೂಢ ಪರಂಪರೆಯ ದಿವ್ಯಚೇತನ ಸಾಧು ಕುಲ ಚಕ್ರವರ್ತಿ ಮುಮುಕ್ಷುಗಳ ಹಿತಚಿಂತಕರಾದ ಪರಮಪೂಜ್ಯ ಪ್ರಾತಸ್ಮರಣೀಯ ಸದ್ಗುರು ಭಾರತೀಯಪ್ಪಂಗಳವರ ಅಡಿದಾವರುಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಸದ್ಗುರುಗಳ ಎಂಬತ್ನಾಲ್ಕನೆಯ ಜಯಂತಿ ಮಹತ್ ಮಹೋತ್ಸವ ಹಾಗೂ ವೇದಾಂತ ಪರಿಷತ್ತಿನ ಐವತ್ನಾಲ್ಕನೆಯ ಒಂದು ಭವ್ಯ ಸಮಾರಂಭದಲ್ಲಿ ಶಿವಾನುಭವ ಪೀಠವನ್ನು ಅಲಂಕರಿಸಿ ನಮ್ಮ ನಿಮ್ಮೆಲ್ಲರಿಗೆ ತಮ್ಮ ದರ್ಶನ ಆಶೀರ್ವಚನಗಳಿಂದ ಪುನೀತರನ್ನಾಗಿ ಮಾಡುತ್ತಿರುವಂಥ ಎಲ್ಲ ಪೂಜ್ಯಪಾದರ ಮಾತಾಶ್ರೀಯವರ ಅಡಿದಾವರಗಳಲ್ಲಿ ಹಣೆಮಣಿದು ಇಂದಿನ ಈ ಭವ್ಯ ಸಮಾರಂಭದಲ್ಲಿ ಸದ್ಗುರು ಸನ್ನಿಧಿಯಲ್ಲಿ ಸಮ್ಮಿಲಿತರಾಗಿ ಮಾನವ ಜೀವನ ಪಾವನ ಮಾಡಿಕೊಂಡು ಧನ್ಯರಾಗಬೇಕೆಂಬ ಸದುದ್ದೇಶದಿಂದ ಬಂದು ಸಮ್ಮಿಲಿತರಾಗಿರುವ ಯಾವತ್ತು ಶರಣ ಶರಣೀಯರೇ, ನಿಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಕನ್ನಡ ನಾಡಿನ ಮುಮುಕ್ಷು ಕುಲಕೋಟಿ ಉದ್ಧಾರಕರಾಗಿರುವ ಸಾಕ್ಷಾತ್ ಶಂಭುಲಿಂಗನೇ ನಿಜಗುಣ ಶಿವಯೋಗಿಗಳಾಗಿ ಬಂದು ಸಹಸ್ರ ಸಹಸ್ರ ಸಂಸ್ಕೃತ ವೇದಾಂತ ಗ್ರಂಥಗಳ ಸಾರವನ್ನು ಕನ್ನಡದಲ್ಲಿ ಷಟ್ಶಾಸ್ತ್ರಗಳ ರೂಪದಲ್ಲಿ ಬರೆದಿಟ್ಟು ಜನಸಾಮಾನ್ಯರಿಗೆ ತಲುಪದೆ ನಿರ್ಗಮಿಸಿರ್ತಕ್ಕಂಥ ಆ ಶಂಭುಲಿಂಗ ಸ್ವರೂಪರಾಗಿರತಕ್ಕಂಥ ನಿಜಗುಣರೇ ಮತ್ತೆ ಅವತಾರ ತೊಟ್ಟು ಸಿದ್ಧಾರೂಢರಾಗಿ ನಮ್ಮೆಲ್ಲರಿಗೂ ಕೂಡ ಆ ವೇದಾಂತವನ್ನು ಉಪದೇಶ ಮಾಡುವುದು. ಅಂಥ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರು ವೇದಾಂತ ಪ್ರಚಾರವನ್ನು ಏನು ಪರಿಷತ್ತಿನ ಮೂಲಕವಾಗಿ ಜಗದಾದ್ಯಂತ ಬೀರುವಂಥ ಕಾರ್ಯವನ್ನು ಪ್ರಾರಂಭ ಮಾಡಿದರು. ಅದೇ ಕಾರ್ಯವನ್ನು ಪ್ರಪ್ರಥಮವಾಗಿ ಆರೂಢ ಪರಂಪರೆಯಲ್ಲಿ ಪ್ರಾರಂಭ ಮಾಡಿದಂಥ ಜಗದ್ಗುರುಗಳು ಯಾರಾದ್ರಿದ್ರೆ ಭಾರತೀಯ ಅಪ್ಪಂಗಳವರು ಅಂತ ನಾವೆಲ್ಲರೂ ಕೂಡ ನಾವು ಗಮನಿಸ್ತೀವಿ, ನೋಡ್ತಾ ಇದ್ದೀವಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಜಾತಿ, ಮತ, ಪಂಥ, ಲಿಂಗ ಭೇದವಿಲ್ಲದೆ ಅಧ್ಯಾತ್ಮ ತತ್ವವನ್ನು ನಾವು ಇವತ್ತು ಚಿಂತನೆ ಮಾಡಬೇಕಾಗಿತ್ತು ಅಂದ್ರೆ ಅದು ಯಾರ ಕೃಪೆ ಅಂತ ಕೇಳಿದ್ರೆ ಅಪ್ಪಂಗಳವರ ಕೃಪೆ. ಇವತ್ತು ನಾವೆಲ್ಲ ಕ್ಲಿಷ್ಟವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಧರ್ಮ ಧರ್ಮಗಳಲ್ಲಿ, ಜಾತಿ ಜಾತಿಗಳಲ್ಲಿ ಏನು ಮೋಸ ವಂಚನೆ ನಡೀತಾ ಇದೆ, ಅಂಥ ಎಲ್ಲ ಧರ್ಮೀಯರಲ್ಲಿಯೂ ಎಲ್ಲ ಜಾತಿಯವರಲ್ಲಿಯೂ ಕೂಡ ಒಂದು ಶಾಂತಿ ನೆಮ್ಮದಿಯನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಅದು ಇಂಚಲದಿಂದ ಈ ವೇದಾಂತ ಪರಿಷತ್ತಿನ ಮೂಲಕವಾಗಿ ನಾವೆಲ್ಲರೂ ಕೂಡ ಒಂದು ಅನ್ನುವಂಥ ಭಾವನೆ ಎಲ್ಲಿ ತಿಳ್ಕೊಳ್ತೀವಿ ಅಂತ ಕೇಳಿದ್ರೆ ಇಂಥ ಸತ್ಸಂಗದಲ್ಲಿ ತಿಳ್ಕೊತಾ ಇದ್ದೀವಿ. ಆದ್ದರಿಂದ ಇಷ್ಟು ಜನ ನಾವು ಸಂಗ್ರಹ ಕೂಡ್ತಾ ಇದ್ದೀವಿ. ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ಸದ್ಗುರು ಅಪ್ಪಾಜಿಯವರು ಒಂದು ಉಪದೇಶಕ್ಕಾಗಿ ನಿಜಗುಣರ ಒಂದು ವಾಕ್ಯವನ್ನು ಇಟ್ಟಿದ್ದಾರೆ. ಹಿತವಾವುದು ಇಹ ಪರದೊಳು ಧರ್ಮರತಿ.
ಹಿತ ಒಂದು ರುಚಿ ಅದ, ಇನ್ನೊಂದು ಹಿತದ ಕಠೋಪನಿಷತ್ತಿನಲ್ಲಿ ವರ್ಣನೆ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಧರ್ಮ ಅಂತ ಕೇಳಿದ್ರೆ ಧಾರಯತೆ ಇತಿ ಧರ್ಮ. ಯಾವುದು ನಮ್ಮನ್ನು ಪಾಪದಲ್ಲಿ ದುಃಖದಲ್ಲಿ ಬೀಳದಂತೆ ಯಾವುದು ಎತ್ತಿ ಹಿಡಿತದ ಅದಕ್ಕೆ ಧರ್ಮ ಅಂತ ಕರೀತಾರೆ. ಆದ್ರೆ ಅಂಥ ಧರ್ಮವನ್ನು ನಾವು ಹೇಗೆ ಸಂಗ್ರಹ ಮಾಡ್ಕೋಬೇಕು ಅಂತ ಕೇಳಿದ್ರೆ ಒಂದು ಕಡೆ ಬರೀತಾರ, ಸತ್ ಸತ್ಯಾಧ್ಯಾಯತೆ ಧರ್ಮ. ಅದು ಸತ್ಯವಾಗಿ ಆಚರಣೆ ಮಾಡೋದ್ರಿಂದ ಹಾಗೂ ಸತ್ಕರ್ಮಗಳನ್ನು ಮಾಡೋದ್ರಿಂದ ವಿಹಿತ ಕರ್ಮಜನ್ಯ ಇತಿ ಧರ್ಮ. ಯಾವುದು ವೇದಗಳಲ್ಲಿ ಈ ಕರ್ಮ ಮಾಡುವಂಥ ವೇದ ಮಾತೆ ಸಂದೇಶ ಕೊಟ್ಟಿದ್ದಾಳೆ. ಹಾಗೆ ಬಸವಣ್ಣವರು ಹೇಳಿರುವ ಹಾಗೆ ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳಿಯಲು ಬೇಡ, ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗದ ಸುದ್ದಿ ಅಂತ ಏನು ಬಸವಣ್ಣವ್ರು ಹೇಳ್ಕೊಂಡು ಬಂದರು. ಯಾವುದು ಬೇಡ ಬೇಡ ಅಂತ ಹೇಳಿದ್ದಾರೆ, ಅದನ್ನು ಮಾಡೋದ್ರಿಂದ ಪಾಪ ಆಗ್ತದ, ಪಾಪದಿಂದ ದುಃಖ ಬರ್ತದ. ಇನ್ನು ಯಾವುದು ಮಾಡುವಂಥ ವೇದ ಹೇಳಿದೆ, ಸತ್ಯಂ ವದ ಧರ್ಮಂ ಚರ, ಸತ್ಯವನ್ನ ಮಾತನಾಡಬೇಕು, ಧರ್ಮವನ್ನ ಆಚರಣೆ ಮಾಡಬೇಕು. ಅದರಿಂದ ಏನಾಗ್ತಂದ್ರೆ ಪುಣ್ಯ ಆಗ್ತದ. ನಾವು ಹಾಗೆ ಮಾಡಂಗಿಲ್ಲ. ನಾವೇನು ಮಾಡ್ತೀವಿ ಅಂದ್ರೆ ನಾವು ಧರ್ಮವನ್ನು ಹೇಳ್ತೀವಿ, ಸತ್ಯವನ್ನು ಮಾತಾ ಮಾತಾಡ್ತೀವಿ. ಅದಕ್ಕಾಗಿ ಅಂತಾರು ಸತ್ಯಂ ವದ, ಸತ್ಯ ಹೇಳಂಗಿಲ್ಲ, ನಾವು ಅಸತ್ಯವನ್ನು ಹೇಳ್ತೀವಿ. ಅದಕ್ಕೋಸ್ಕರವಾಗಿ ಸತ್ಯಾಧ್ಯಾಯತೆ ಧರ್ಮ. ಇನ್ನು ದಯಾಯ ದಾನೇನ ವರ್ಧತೆ, ದಯವಿಲ್ಲದ ಧರ್ಮ ಅದಾವುದಯ್ಯ? ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ. ಎಲ್ಲಿ ದಯ ಅದ ಅಲ್ಲಿ ಧರ್ಮದ. ಇಂದಿನ ದಿನಮಾನಗಳಲ್ಲಿ ನಾವೆಲ್ಲ ಶಾಸ್ತ್ರನ ಕೇಳುತ್ತೀವಿ, ಶ್ರವಣ ಮಾಡ್ತೀವಿ. ಅದೇ ಯಾವ ಮಾತೃದೇವೋಭವ, ಪಿತೃದೇವೋಭವ, ಆಚಾರ ದೇವೋಭವ ಅಂತ ವೇದ ಮಾತು ಹೇಳಿರ್ತಕ್ಕಂಥ ಮಾತುಗಳನ್ನು ನಮ್ಮ ಮನೆಯಲ್ಲಿ ನಾವು ಪಾಲನೆ ಮಾಡಂಗಿಲ್ಲ. ಹೆತ್ತು ಹೊತ್ತು ಸಲಹುದೆ ಅಂತ ಸಾಕ್ಷಾತ್ ದೇವರ ಸ್ವರೂಪವಾಗಿರ್ತಕ್ಕಂಥ ತಂದೆ ತಾಯಿಗಳ ಸೇವೆ ಮಾಡ್ತಕ್ಕಂಥವ್ರು ಇವತ್ತು ನಾವು ಉಳಿದಿಲ್ಲ. ಅದಕ್ಕೋಸ್ಕರವಾಗಿ ತಂದೆ ತಾಯಿಗಳ ಸೇವೆ ಮಾಡೋದು ಕೂಡ ಅದು ಧರ್ಮದ. ಅದಕ್ಕೋಸ್ಕರವಾಗಿ ಇವತ್ತು ಆ ಧರ್ಮವನ್ನು ನಾವು ಪಾಲನೆ ಮಾಡ್ಕೊಂಬಂದ್ರೆ ಧರ್ಮ ನಮ್ಮ ರಕ್ಷಣೆ ಮಾಡ್ತದ. ಅದಕ್ಕೋಸ್ಕರವಾಗಿ ಅಂಥ ಧರ್ಮವನ್ನು ಗಳಿಸುವಂಥ ಈ ಇಹದಲ್ಲಿ ಅಂದರೆ ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಕರ್ಮ ಅನು ಗೋಗಚ್ಚತಿ ಜೀವ ಏಕ ಅನ್ನುವ ಹಾಗೆ ನಮ್ಮ ಜೊತೆಗೆ ಬರ್ತಕ್ಕಂಥ ಆಕಳ ಹಿಂದೆ ಕರು ಹೋದಂತೆ ನಮ್ಮ ಹಿಂದೆ ಬರುವಂಥದ್ದು ಯಾವುದಾದ್ರಿದ್ರೆ ಅದು ಕೇವಲ ಧರ್ಮ ಬರ್ತದ, ಪುಣ್ಯ ಬರ್ತದ. ಅಂಥ ಪುಣ್ಯ ಕರ್ಮವನ್ನು ಮಾಡ್ತಕ್ಕಂಥ ಸದ್ಬುದ್ಧಿ ನಮ್ಮೆಲ್ಲರಿಗೂ ಸದ್ಗುರುಗಳು ಕೊಟ್ಟು ರಕ್ಷಿಸಲಿ ಅಂತ ಹಾರೈಸ್ತಾ ನನ್ನ ವಾಣಿಗೆ ವಿರಾಮ ಕೊಡ್ತಾ ಇದ್ದೇನೆ. ಹರ ಓಂ ತತ್ಸತ್, ಹರ ಓಂ ತತ್ಸತ್.